Can I know, I know, I can.
I can understand. ಏಯ್, ಇದು ಯಾವ ಇದು ಪಟ್ಟಂತ ಹಿಂದಕ್ಕೂ ಮುಂದಕ್ಕೆ ಬರ್ತದೆ.
ಹಾಂ,
ಹ್ಞೂ ಬ್ರೋ, ಹೆಂಗ್ ಹಿಂದೆ ಬರ್ತದೆ
ಹಿಂದೆ ಮುಂದೆ ಹೋಗುವಂಥದ್ದು ಏನು ಬ್ರೋ ಮಾಡೋದ್ರಿ?
ಯಾರು ಗೊತ್ತು, ಅದೇ ಹಿಂದೆ ಮುಂದೆ ಹೋಯ್ತು.
Manju bro ಏನೋ ಮಾಡ್ಯಾರೆ ಮಸ.
ಇವ್ರು ಯಾರು?
ರೀ ನಾನು ಇಲ್ಲೇ ಇದ್ದೀನಲ್ರಿ, ಎಲ್ಲೋ
ಮಂಜು ಬ್ರೋ
ಇಬ್ರು
Watch out!
ಇದ್ರಲ್ಲ
ಇಬ್ರಳು ಇಬ್ರ ಮೇಲೆ ಬಾ, ಮೇಲೆ ಬಾ.
ಹೊಡೆದೆ ಹೊಡೆದೆ, ಒಬ್ಬಂಗ್ ಹೊಡೆದೆ.
ವಾ,
ಅಯ್ಯೋ ಯಾರು? ಯಪ್ಪ, ಇಲ್ಲಪ್ಪ, ಅಯ್ಯೋ ಇಲ್ಲ, ಇವ್ರಾ?
ಹೆಂಗ್ ಬಂದ್ ಇದ್ರು ಗೊತ್ತ ಇಬ್ರಳು,
ಏನು ಕ್ಯಾಂಪ್ ಮಾಡ್ತಾರಪ್ಪ ಇವರು. ಅಬಾ ಬಾ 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 ಬಾ.
ಏ ಟೆನ್ಷನ್ ಅದೇ ಕಣೋ ಮಂಜು ಬ್ರೋ, ಹೆಂಗ್ ಹೊಡೆದ್ರು ಗೊತ್ತಾ?
ಹೆಂಗ್ ಎದ್ರು ಅಂದೆ ಇಬ್ರಳು ಪಟ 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 ಅಂತ ಎದ್ಬಿಟ್ರು.
ನೋಡ್ದೆ ನೋಡ್ದೆ ನೋಡ್ದೆ.
ನಾವ್ ಒಬ್ಬ ನೋಡ್ದೆ, ಇನ್ನೊಬ್ಬ ಸಿಗ್ಲಿಲ್ಲ ಕೈಗೆ, ಹೋಗ್ಬಿಟ್ಟ
ಮಿಸ್ಟರ್ ಕಿಂಗ್ 2 OP ಅವರೇ, thanks for the another 20 bus. Hashtag mister king 2 OP in the chat.
ಅದು ಮಲ್ಕೊ ಒದ್ದಾಡ್ತವ್ರೆ, ಯಾವ ಕಡೆ ಸೌಂಡ್ ಏನು ಗೊತ್ತಾಗ್ಲಿಲ್ಲ ನನಗೆ.
ಮಚ್ಚ. ಅದ್ರ ಗನ್ನಿದೆ ಯಾರು
Tricks ಎಲ್ಲ ಮಡಗಿದ್ದೀರಲ್ಲ ಬ್ರೋ. ಓ ವೈ.
ಎಕ್ಸ್ ಎಕ್ಸ್ ಕೊಡು ಮಚ್ಚ ಪ್ಲೀಸ್ ಕನಲು.
ಬದುಕಿಲ್ಲಲ್ರಿ ನೀವು.
ಈಗ ರೀಕಾಲ್ ಮಾಡ್ತೀರಲ್ರಿ.
Please recall me.
ಎನಿಮಿನ ಬಾಟ್ ಅದೇ ಬಲ
ಗೊತ್ತಿಲ್ಲ ಯಾಕೋ. ಹೊಡೀರಿ ಹೊಡೀರಿ.
ಏನ್ ಹಂಗ್ ಫೈರ್ ಮಾಡ್ತಲ್ಲ ಅದಕ್ಕೆ.
ತ್ರೀ ಲೇ ಇಲ್ಲೇ ಇದ್ದಾರೆ.
ಏ ಇಲ್ಲಿ
ಇಲ್ಲೂ ಇದಾರೆ
ಲೇ it's a bot bro.
ಓ ರೀ ವಾ.
ಅವ್ರಿಗೆ ನಾನು ನೋಡ್ಕೊಂತೀನಿ, ಇವ್ರು ರಿವೈವ್ ಮಾಡಿ.
ರೀ ದೇವ್ರ ಕ್ಯಾಂಡಿ.
ಏ ರೆಂಡ್ರು ಮುಂದೆ
ಮುಂದೆ
ಏ ಮಚ್ಚ ನೀರ್ ಹಾಕೋ
ಕಾರು.
ಕಾರ್ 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 car car ಮುಂದೆ ಕಾರು ಮಚ್ಚ ಮಚ್ಚ.
ಯಪ್ಪ.
ಹೊಡ್ರಿ ಮಚ್ಚ, ಹೊಡ್ರಿ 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 ಮಚ್ಚ.
ಗನ್ನಿರೋದು ನನಗೆ ಸ್ಕೋಪ್ ತಗೊಂಡೋಗು. ಸ್ಕೋಪ್ ಹಾಕೊಂಡು ಮಾಡಿ
ಇನ್ನೊಬ್ಬ ಮಿಸ್ಸಿಂಗ್ಲೆ.
ಹೆಂಗ್ ಆಡ್ತಾರೆ.
ನೊಂದೋಗ್ಬಿಡ್ತಾರೆ ಪಾಪ ಕಣೋ ಇವ್ರ ಲೈಫ್. ಡ್ರಾಪ್ ಇದೆ
Watch out!
ಚಂಡಿಯವ್ರ ನೆಡಾಕ್ತಾನೆ.
Let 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 ನಾಲ್ಕು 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 ಲೆಟ್ಟು ಅಂತೀನಿಲ್ಲ.
ಯಾರವನ ನಮ್ಮ ಮುಂದಿರೋನ?
ಹಾ, ನಿಮ್ಮ ಮುಂದಿರ ನಾಲ್ಕನು.
ಇಲ್ಲಿ, ನಾಲ್ಕು ನೋಡ್ರಿ.
Watch out!
ಓಪಿಲೆ ಓಪಿಲೆ ಬಂದೆ ಬಂದೆ.
ಬಿಡು ಮಚ್ಚ, ಕ್ರೇಜಿ ಕಣಲೋ, ಕ್ರೇಜಿ ಕ್ರೇಜಿ.
ಏ ಇನ್ನೊಬ್ಬ ಲೆಟ್ಟು.
ಸರಿ ಸರಿ
ತಡ್ರಿ ತಡ್ರಿ ತಡ್ರಿ, ನಾನೇ ಬರ್ತೇನೆ.
ಮುಂಜೆ ಬ್ರೋ, ನೀವು ಆ ಕಡೆಯಿಂದ ಹೋಗಿ.
ನಾನು ಮನೆ ಕೆಳಗೆ ಒಬ್ಬನ ಪಿನ್ ಮಾಡ್ಕೊಂಡಿದ್ದೀನಿ. ಇಲ್ಲಿರೋದಿಬ್ರು ಹೊಡೀರಿ ಅವ್ರಿಗೆ ಹೇಳ್ತೀನಿ.
Watch out!
ಹಿಂಗೆ ನಾಲ್ಕು ಆಗ್ಬೋದು. OP OP OP
Nice one.
clear ಅಂತೆ.
OP ಕ್ಲಿಯರಾ?
ಆಲ್ರೆಡಾ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ನಾ ಇವಾಗ ಒಂದು ನೋಡಿದೆ, ಇನ್ನೊಬ್ಬ ಇರಬೇಕು ನೋಡಿ. ಕಿಚನ್ ನಿನ್ ಮನೆಯಿಂದ ಪಿನ್ ಮಾಡ್ಕೊಂಡಿಯಲ್ಲ ಮಂಜು ಬ್ರೋ, ಆಮ್ ತಗೊಂಡ್ರೆ ನಿಂಗೆ ವರ್ಕ್ ಆಗಲ್ಲ.
ನನ್ನ ಹತ್ರನೇ ಇದನು.
ಆಗತ್ತಲ್ಲ ಕಿಚ?
ಬಾ ಬಾ ಲೇ, ನನಗೆ ಆಗಲ್ಲ ಅಂತದ್ದು ಏನಾರು ಐತೆ ನಾವು. ಆಮಿದೆ, ಯಾರಿಗೆ ಬೇಕು?
ನಂಗೆ ಬೇಕು ನಂಗೆ ಬೇಕು
ನಂಗೆ ನಂಗೆ ಬಂದೆ ಬಂದೆ
ನಂಗೆ ಎಷ್ಟು ಸಲ
ನಂಗೆ ಬೇಕು ಮಚ್ಚ.
ಓಯ್ಯೋ ಓಯ್ಯೋ ಅಯ್ಯೋ.
ತಗೋತೀರಾ?
ಕಿಚ, ಆಮ್ ಕೊಟ್ಟರೆ ನಿಂಗೆ ವರ್ಕ್ ಆಗಲ್ಲ.
ಬಗ್ಗೆ
ಆಯ್ತು ತಕೋಗಿ ಗುರು,
ಬಗ್ಗಿ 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 ಅಂತ ನೋಡಿ ನೋಡಿ, ಬಗ್ಗಿ ನೋಡಿ, ಬಗ್ಗಿ ಬಗ್ಗಿ.
ಆಯ್ತು ತಕೋಗಿ ಬ್ರೋ. ಆಯ್ತು
ಎಲ್ಲೋ ಎಲ್ಲೋ ಆಮೇಲೋ ಆಮೆಲ್ಲೋ
CG boys ಇದು ಮೇಲಿದೆ ನೋಡು.
Watch out!
ನಾನಲ್ಲಿ
ಏನು ಹಿಂಗೆ ಓಡಾಡ್ತಾವ್ರೆ? ರೀಕಾಲ್ಗೆ ಹೋದ್ರು.
ಬಗೆಯವರೆಲ್ಲದ್ರು
ರೀಕಾಲ್ ರೀಕಾಲ್ ರೀಕಾಲಲ್ಲಿ ಅವ್ರು ನೋಡ್ರಿ ಇಲ್ಲ.
ಬನ್ನಿ ಬಂದೆ ನಾನು ಆಮನ್ನು ಹಿಡ್ಕೊಂಡು.
ಈಗ ನಾಲ್ಕು ಮಾಡಿಲ್ಲ ಅಂದ್ರೆ ಐತೆ ಸ್ಕ್ವಾಡ್ ಹೌಸಲ್ಲಿ ಇರೋರು.
ಚಿರಂತ್ ಹಾಯ್, ತಿಮ್ಮಣ್ಣ ಹಾಯ್.
ಏ ಬ್ರಾ, ನೀವು ಸುಮ್ನೆ ಜಸ್ಟ್ ಮಾರ್ಕ್ ಮಾಡೋರ್ ತಲೆ ತೋರಿಸಿ ಅಷ್ಟೇ, ಹೊಡಿಯೋದ್
1 HP bro, 1 HP ಕಿಚ್ಚವನು.
ಹ್ಞೂ
ಜುಮ್ ಜುಮ್ ಆಯಾ ಜುಮ್ ಜುಮ್ ಆಯಾ ಆಯಾ ಬಂದ್ರೆ
ಮೀ ಗೋಯಿಂಗ್.
ತಡ್ರಿ ಕಿಚ್ಚ ಬೇಡ,
ನೀವು ಇದೀರಲ್ಲ ಬ್ರೋ ರೀಕಾಲ್.
ನಾನು ರೀ ಕಿಕ್ಕಲ್ ಮಾಡಕ್ ಟೈಮಲ್ಲಿ
ಯಾರು ತಲೆ ಬುಳ್ಳೆ ತೋರಿಸ್ತಾನೆ ಇಲ್ಲ ಕಣ ಅವ್ರದ್ದು.
ಓಪಿ
ಓಪಿ ಓಪಿ 3-4 ಕ್ಯಾಂಡಿ ಅವ್ರು ನಿಂತ್ಕೊಂಡು ಹೊಡಿತಾರೆ.
7 4 3 4 ಆಲ್ಡೆಡ್ಡ.
ಆಲ್ಡೆಡ್ ಇಲ್ಲ, ಇನ್ನೊಬ್ಬ ಇರ್ಬೇಕು.
ಲೇ ಎಲ್ಲ 4 ಕಣೋ, ಇಲ್ಲಿ ಯಾರು ಇಲ್ವೇ ಇಲ್ಲ. ಪಾಪ ಕಣೋ, ಟೆನ್ಷನ್ ಆಗಿರ್ತಾರೆ ಇವ್ರು ನೇಡ್ಗೆನೆ.
ಹಂಗೆ
ಮಂಜು ಐತೆ ಆರಾಮ ನೀವು? ನಾವು ಆರಾಮು.
ಇನ್ನೊಬ್ಬ ಇಲ್ಲಿ ಇಬ್ಬರಳ ಇದ್ದಿದ್ದು.
ಇಲ್ಲಿಂದ ನನಗೆ ಫೈರ್ ಬಂತು, ಯಾರು ಹೊಡೆದಿದ್ದು?
Watch out!
M4ಅಲ್ಲಿ.
ನಾ
ನೈಸ್. ಇವನೊಬ್ಬನ ಕಿಲಿಗೆ ಬತ್ತಾಯ್ತು, ಇವನೆಲ್ಲ ಇದ್ನಲ್ಲ. ಜಿಜಿ ಬಾಯ್ಸ್.
ಅವನು ಬಕ್ಕಿಕೋ.
ಲೇ ನೇಡಲ್ಲಿ ನಾಕ್ ಆಗಿದ್ದು 3 ಜನ. ಕಿಲ್ಲೆಲ್ಲ ಒಂದೇ ಕಡೆ ಸಿಗ್ಬೇಕು ತಾನೆ, ಒಬ್ಬೊಬ್ರು ಒಂದೊಂದು ಕ್ರೇಟ್ ಒಂದೊಂದು ಮೂಲೆಯಲ್ಲಿ ಐತಲ್ಲ.
ಅವನ್ ತಗೊಳ್ಕೊಂಬಂದ್ಬಿಟ್ಟ.
ಅವರು ನೀವು ನಾಲ್ಕಾದ್ಮೇಲೆ ಹೋಗ್ಯಾರ.
ಅಯ್ಯೋ
ತಲೆ ಒಂದ್ ಸ್ವಲ್ಪ ಬುದ್ಧಿಲಿಡು.
ನನಗೆ ಸಪ್ರೆಸರ್ ಬೇಕು. ಇಲ್ಲಿ ಗಾಡಿ ಇದೆ, ಸೊ ಇದಿದೆ, ಡ್ರಾಪ್ ಇದೆ.
Marked a location.
ಬಚ್ಚಿಕೋ ನನ್ನಲ್ಲಿ ನಿನ್ನದೇ ಕೂಡಲಿ.
ಕಿಚಿಲ ಬೆಲೆ ಮಲಗಿದೆ ನೋಡಿ.
ಓ ಇವನೇ ಹೊಡೆದವನು ಆಗ್ಲೇ ನನಗೆ.
ಸತ್ತಂತೇನೋ.
ಕಿಚ್ಚ ಕೊಡು ಕೊಡು. ಬೀಳಿಲ್ಲ.
8x ಇದೆ ನೋಡಿ.
ಸರಿ ಬನ್ನಿ ಹೋಣ.
ಮರ್ಯಾದ್ರೆ ಸಂತು ಸಂತು ಹಾಯ್.
ಟೂಲ್ಸ್ ಲಾಕು ಕಿಚ್ಚ ಬ್ರೋ, ಟೂಲ್ಸ್ ಲಾಕ್ತಾನೆ ಮಂಜು ಬ್ರೋ.
3
ತಡ್ರಿ,
ಹೈಡ್ರಾಲೈಟ್ಸ್ ರಿಜಿಸ್ಟರ್ ಮಾಡಿ ಕಾಂಪಿಟೇಟಿವ್ ಮಸ್ತ್ ಇರುತ್ತೆ ಅಂತ.
ಏ ಬಿಡು.
ಹೈಡ್ರಾಲೈಟ್ಸ್ ಇಲ್ಲ ಬ್ರೋ. ಬ್ರೋ ಕರೆಕ್ಟಾಗಿ ಆಡ್ರಿ ಬ್ರೋ, ಕರೆಕ್ಟಾಗಿ ಹಾಕ್ರಿ.
ಕರೆಕ್ಟಾಗಿ ಕರೆಕ್ಟಾಗಿ ಹೇಳ್ತಾಗ ನಮಗೆ ಕೇಳ್ಬಿಡಿ.
ಕರೆಕ್ಟಾಗಿ ಅಡಿ. ಕಿಚನ್ 12 ಕಿಲ್ ಆಗಿದೆ, ಮಾಂಟೇಜ್ ಆಗತ್ತೆ.
<laughs>
ಹೈಲೈಟ್ಸ್ ಬಾತ್.
ಕರೆಕ್ಟಾಗಿ ಹೇಳು.
ಏಯ್ ಇದಾರೆ ಇದಾರೆ ಇದಾರೆ.
ಏ ಯಾವನೋ ಸೈಕಲ್ ಅಜ್ಜ.
ಏನ
ಮಂಜು ಬ್ರೋ ಅಲ್ಲಿ,
ಇಲ್ಲ ಇಲ್ಲ ಇಲ್ಲ, ಬೇರೆ ತಿರುಗಿಸಿ ತಿರುಗಿಸಿರಿ ಬ್ರೋ. ಇಲ್ಲ ಹಾಕ್ರಿ ಇಲ್ಲ ಹಾಕ್ರಿ.
ಮಂಜು ಬ್ರೋ ಬೇಡ, ಹಿಂಗೆಲ್ಲ ಹಾಕ್ಬೇಡಿ.
ಈ
ಲೇ ಫೈರ್ ಬಂದಿದ್ದು ಈ ಸೈಡ್ ಅಲ್ವೇನೋ?
ಮಾಡೋರ್ ಸೈಡ್.
ಕಿಚ್ಚ ಹಂಗ ಹೋಗ್ಬೇಡ.
ನಂಬರ್ 2 ಯಾರಿದು? ಮತ್ತೆ ಕ್ಯಾಂಡಿ ಮಾ ಓಡ್ ಬಂದ್ಬಿಟ್ಟೈತೆ.
ಕ್ಯಾಂಡಿ ಅವ್ರು ಯಾಕೆ ಮಾತಾಡ್ತಿಲ್ಲ?
ಏ ಮಾತಾಡ್ತಿದೀನ್ರಿ.
ಲೋ ಫೈರ್ ಆಗಿದ್ದಷ್ಟೇ, ಯಾರು ಕಾಣ್ತಾನೆ ಇಲ್ವಲ್ಲೋ.
ಎಲ್ಲವರು ಕಿಚ್ಚ ರೋಜಾ ಆಗ್ತಾ ಇರ್ತು ಪಚಿಂಕಿ ತರ ಮಲ್ಕೋ ಇಲ್ಕೊಬಿಟ್ಟಿದ್ರೆ ನಾ ಟೆನ್ಷನ್ ಆಗೋಗ್ಬಿಡ್ತೀನಿ, ದೇವ್ರನ್ನ ಹೇಳ್ತಿದ್ದೀನಿ. ಏ ಮೇಲ್ಗಡೆ ಬೆಟ್ಟದ ಮೇಲೆ.
Marked a
ಏ
ಎಲ್ಲಿ
location.
ಎಲ್ಲಿಂದ ಹೊಡೆದ ಇವನು?
ಇವನು ಯಾರೋ ಸಪ್ರೆಸರು?
ನಂಗೆ ಗೊತ್ತಾಗಿಲ್ಲ. ಇಲ್ಲಿ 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 ಈ ಮನೆ, ಬ್ಲೂ ಮನೆ.
Watch out!
ಕ್ಯಾಂಡಿ ಅವ್ರೆ ಬರ್ರಿ, ಬ್ಲೀಡ್ ಆಗ್ತಿದ್ದೀನಿ,
ಲೆಟ್ ಅವನು
ಬಂದೆ ಬಂದೆ.
ನಿನ್ಗೆ ಎಲ್ಲಿಂದ ಬಿತ್ತು?
ಹುಷಾರ ಬರ್ರಿ. ನಂಗೆ ಬ್ಲೂ ಮನೆ.
ಅವರೇ ಬಂದ್.
Watch out!
ಬೆಟ್ಟದ ಮೇಲೆ ಲೆಟ್ ಆಗಿದ್ದಾನೆ.
ಯಾವ ಮನೆ ರೀ?
ಬ್ಲೂ ಮನೆ.
ಬಾರ್ಲಾ, ಈ ಬ್ಲೂ ಮನೆ ಕಂಡ್ಲಾ?
ಗೊತ್ತಾಯ್ತು ಗೊತ್ತಾಯ್ತು.
ಮುಂದೆ ಅಲ್ಲೇ ಪೀಕ್ ಕೊಡ್ತಾವ ನೋಡಿ, ಮಗ್ಳು ಮುರಿ ತಿಂತಾರೆ ಅವನು.
ಹ್ಞೂ
ಏ ನೇಡು
ಏ ಯಾರೋ ನೇಡಾಕಿದ್ದು?
ಕ್ಯಾಂಡಿ ಅವರೇ ಹೋಗ್ರಿ ಪ್ಲೀಸ್ ಕಣ್ರಿ, ಪ್ಲೀಸ್ ಪ್ಲೀಸ್.
ಎಲ್ಲ ಅದು.
ಏ ಇಲ್ಲ ಮುಗ್ದಿಲ್ಲ, ಈ ಝೋನ್ ಅಂದ್ರೆ ಮುಗಿಯುತ್ತೆ, ಇನ್ನು 15 ಸೆಕೆಂಡ್ ಇದೆ, ಬೇಗ ಕಾರ್ ತಗೊಂಡು ಹೋಗ್ರಿ ಮಂಜು ಬ್ರೋ ಹೋಗ್ರಿ.
ಬ್ರೀ ಬೇಗ ಹೋಗ್ರಿ, ಬೇಗ ಹೋಗ್ರಿ, ಗಾಡಿ ಗಿಡಿ ಎತ್ಕೊಂಡು ಹೋಗ್ರಿ ಬ್ರೋ, ಯಾರು ಹೋಗ್ರಿ ಬ್ರೋ,
ಕ್ಯಾಂಡಿ ಹೋಗ್ರಿ, ಓಡ್ರಿ ಹಿಂದೆ
ಹೋಗ್ತೀರಾ ಕ್ಯಾಂಡಿ ಹೇಳಿ, ಹೋಗ್ಲಾ ಹೋಗ್ತೀರಾ?
ಗಾಡಿ ಎಲ್ಲೈತೆ? ಗಾಡಿ ಅವ್ರ
ಹಿಂದೆ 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 ಐತೆ
ಹಾ
ಹತ್ರ ಐತೆ.
ಮಂಜು ಬ್ರೋ, ಯಾರೋ ಹೋಗ್ರಿ ಬ್ರೋ, ನಿಮ್ಮ ಹತ್ರನೇ ಯಾರ ಐತ ನೋಡಿ
ಹೆಂಗ್ ಕೇಳ್ತಾನೆ
ಗಾಡಿ ಇಲ್ಲಿಲ್ಲ, ಎಲ್ಲಿ
ತಡಿ, ನಾನೇ ಹೋಗ್ತೀನಿ, ಬೇಡ ತಡ್ರಿ ಕ್ಯಾಂಡಿ ಬೇಡ.
ಮಂಜು ಬ್ರೋ. ಈ ಝೋನ್ ಮುಗಿಯೋದ್ರಲ್ಲಿ ಹೋಗ್ಬೇಕು.
ಬೇಗ ಬ್ರೋ, ಟೈಮ್ ಇಲ್ಲ.
ಓಡಿ ಓಡಿ, ಯಾರು ಹೊಡಿಯಲ್ಲ ನಿಮಗೆ, ಓಡಿ. ಯಾವ ಬೋಡು ಹಂಗ್ ನೇಡಾಕ್ದ ಒಂದೇ ಸತಿ ಸರ್ಪ್ರೈಸ್ ಮದರ್ ಫಾದರ್ ಅದೇ. ಮಂಜು ಬ್ರೋ ಮೇನ್ ರೋಡಲ್ಲೇ
ಹೊಡೆದ್ರ ಅವನ್ಗೆ?
ನನ್ನ ಮಗನೇ.
ಓಡೋಗ್ಬಿಡಿ ಬೇಕಾರೆ. ಆರಾಮ್ ಆರಾಮ್ ಆರಾಮು, ಅವಸರವೇ ಅಪಘಾತಕ್ಕೆ ಕಾರಣ, ಪ್ರಾಣಗಿಣ ಹೋದೆ ಮತ್ತೊಂದೆಲ್ಲಿಂದ ತರಣ, ಬೇಗ
ರೀ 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 ರೀ, ಆ ಇದ್ರಲ್ಲಿ ಕೂತಿದ್ದಾನೆ
ಏ ಏ ಮಚ್ಚ ರೀಕಾಲ್ ಏ ಫಕ್ ಮ್ಯಾನ್.
ರೀ, ಅವ್ ಇದ್ರಲ್ಲಿ ಕೂತಿದ್ದಾರೆ ಮೇಲ್ಗಡೆಗೆ.
ಹೇ ಬೇರೆ ಟೈಮೇ ಸಿಗಲ್ವೇನೋ ಇವ್ರು ಎನಿಮೀಸ್ ಥರ್ಡ್ ಪಾರ್ಟಿ ಮಾಡಕ್ಲೇ.
ಆ ಮೇಲ್ಗಡೆ ಇದ್ರಲ್ಲಿ ಕೂತಿದ್ದ ಶಾಕಲ್ಲಿ.
ಈಗ ಮಾಡ್ರಿ,
I'm recalling a teammate.
ಏ ಬೇಗ ಸಾಯಿರೋ, ಬೇಗ ಸಾಯಿರೋ ನೀವು.
ಇವ್ರು ಸಾಯಿಸ್ತಾನೆ ಇಲ್ಲ, ನಮ್ಗೆ ದೂರದಿಂದ ಹೊಡೆದಿದ್ದು.
ಹೊಡಿತಿಲ್ಲ.
Thanks.
ಇಲ್ಲ, ಇಲ್ಲಿದ್ದಾನೆ ಇಲ್ಲಿದ್ದಾನೆ
ಓ ಇಲ್ಲೇ ಕೂತವನು. ಎತ್ತು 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 ಬೇಗ ಎತ್ತು ಎತ್ತು.
ಇಲ್ಲಿದ್ದಾನೆ ನೋಡಿ.
ಬೇಗ ಬೇಗ ಹೋಗಿ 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 ಕ್ಯಾಂಡಿ ಕ್ಯಾಂಡಿ ಬೇಗ ಬೇಗ ಬೇಗ.
ಹಾಂ ಬ್ರೋ ಕರೀ,
Don't give up. I'm recalling a teammate.
Your teammates can still recall you.
ಟೈಮ್ ಇಲ್ಲ.
ಹೋಯ್ತು ಕ್ಯಾಂಡಿದಾಗ ಡೌಟು ನೋಡ್ತೀನಿ.
Thanks.
ರೀ
ಕ್ಯಾಂಡಿದು ಹೋಯ್ತು, ಕ್ಯಾಂಡಿದು ಹೋಯ್ತು. ಬಂದ್ರ ಕ್ಯಾಂಡಿ?
ಬಂದರು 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 ಬಂದರು.
ಬಂದ್ರು ಬಂದ್ರು ಬಂದ್ರು.
ಬಂದಿದ್ದೀನಿ.
ಏಯ್ ಬಚಾವಾಗೋದು ಕ್ಯಾಂಡಿ ತರಲ್ಲ ಅನ್ಕೊಂಡೆ.
ಆ ನನ್ನ ಮಗ ಎಲ್ಲೋ ಕೂತವನು ನೋಡಿದ್ರ ಅವನು ರಿವೈವ್ ಆಗೋ ಟೈಮಲ್ಲಿ ಅವನೇ ಕಾಣೋ ನೇಡಾಕಿದ್ ನಿನ್ಗೆಲೆ ಎಬಲ
ಇಡೀ ಕಾರ್
ಹೌದಾ, ಎಲ್ಲಿದ್ದ?
ಅಲ್ಲೇ ಕೂತಿದ್ದಾನೆ.
ಚೂತಿಯ ನನ್ನ ಮಗ ಅವನಲ್ಲೇ ಕೂತವನೇ.
ಅದ್ರ ಮೇಲ್ ಹತ್ತದ್ ಬರುತ್ತೆ ಗೊತ್ತಾ?
I need a sight scope.
ಬೇಗ ಲೂಟ್ ಮಾಡ್ಕೊಳ್ಳಿ.
ಇದು ಇದೆ ಅಲ್ಲ.
ಇದು ಯಾವ್ದು ಗುರು ಹಿಂಗ್ ಗ್ಲಿಚ್ ಆಗುತ್ತೆ? ಇದಕ್ಕಿದಂಗೆ ಕಾರ್ಯ ತಿರ್ಕೊಂಡ್ಬಿಡುತ್ತಲ್ಲ ಬ್ರೋ. ಇದು ಚೆನ್ನಾಗಿದೆ.
ಬನ್ನಿ, ಇಲ್ಲೆಲ್ಲ ಲೂಟ್ ಇದೆ, ನಾವು ಹೊಡೆದಿದ್ದೆ ಲೂಟು, ಬರ್ರಿ
ನಾನು ಲೂಟ್ ಫುಲ್ ಇದೆ.
ಮಂಜು ಬ್ರೋ. ನಂಗೆ ಆಮ್ ಕೊಡ್ಸಿ ನಂದು, ಬರ್ರಿ ಹೋಣ, ನಂದು ಆಮ್ ನಂಗೆ ಬೇಕು.
ಹ್ಞೂ ಆಮೇಲೆ
ನನಗೆ ಲೂಟೇ ಇಲ್ಲ, ಲೂಟ್ ಕೊಡ್ರು.
ಅಪ್ಪ ನನ್ನ ಕೈ ಜುಮ್ ಜುಮ್ಮಾಯಿ ಆಗ್ಬಿಟ್ಟೈತೆ ಯಾಕೆ? ಅಯ್ಯೋ
ಜುಮ್ ಜುಮ್ ಮಾಯಾ.
ಹೋಗ್ರು ಕಟ್ ಮಾಡ್ಬೇಕು ಗುರು, ನಾನು ಕೈ ಆಡ್ಸಕ್ಕೆ ಆಗ್ತಿಲ್ಲ ಬೆರಳು.
ಥೋ ಅಜ್ಜಿ ಆಸೆ ಮೇಲೆ ಹುಡುಗರು ಇದು.
ಗೈಸ್, 278 ಜನ ನೋಡ್ತೀರಾ, ಹೊಸಬ್ರು ಲೈಕ್ ಮಾಡ್ಕೋಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಫಾಲೋ ಮಾಡ್ಕೋಬೇಕು ಅಷ್ಟೇ.
ಮುಂದೆ ನಿಮಗೆ Kicha,
Watch out.
ಎಲ್ಲಿ
ಇನ್ ಮುಂದೆ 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 ನನ್ ಮುಂದೆ.
ಒಂದು
ಟೀಪ್ ಇದೆ ನೋಡಿ.
4x 3x ಬಿಟ್ಟಿದ್ದೀನಿ ಇಲ್ಲಿ.
ಬನ್ನಿ ಬನ್ನಿ, ವೆಹಿಕಲ್ ವೆಹಿಕಲ್ ವೆಹಿಕಲ್.
ಲ್ಯಾಗ್ ಆಗ್ತಿದೆ, 20 ಜನ ಅವ್ರೆ.
ವಾ, ಲೂಟ್ ಆಯ್ತಪ್ಪ ಈಗ.
ಡ್ರೈವ್ ಮಾಡಿ, ಡ್ರೈವ್ ಮಾಡಿ. ಹತ್ ಬನ್ನಿ ಕಿಚ್ಚ.
ಕಿಚ್ಚ ಮಾಡ್ತಾನೆ.
ಹ್ಞೂ ಬಂದೆ. Will go to Rozhok again.
ಇಲ್ಲ, ಅವ್ರಿಗೆ ನಾನು ನಾಯಿ ಹೊಡ್ದಂಗೆ ಹೊಡಿತೀನಿ ಕಣ, ಅವ್ರು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅವರಿಗೆ.
ನನಗೂ ತಿಕ್ಕಾ ಉರಿತೈತಂದ್ರೆ ನನ್ನ ಮಗ ಹೊಡೆದಿದ್ದು ಕ್ಯಾಂಪ್ ಮಾಡ್ಕೊಂಡು ಕೂತವನಿಲ್ಲ ಅಲ್ಲಿ.
ಕ್ಯಾಂಡಿ ಅವರೇ ಮಾತಾಡ್ರಿ, ಏನ್ರಿ ನೀವು? ಅಯ್ಯೋ
ಇಲ್ಲಿ ಮುಂದೆ ಬಿತ್ತು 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 ಬಿತ್ತು.
ಏನ್ ನಿನ್ ಗೊತ್ತಾ? ಏ ಏ ಏ, ಎಲ್ಲಿದ್ರಿ ಇಲ್ಲ ಮಂಜವ್ರೆ?
ಎತ್ತೆ ಬಿಟ್ರತೆ.
ಎಂತ ಜಾಗದಲ್ಲಿ ತಗೊಂಡೋಗಿ ಹಾಕ್ತೀರಾ ನಿಮ್ಮ ಅಕ್ಕೆ?
ನಾನು ನೋಡ್ಲೇ ಇಲ್ಲ ಬ್ರೋ. ಚಿಂದಿ ಮಚ್ಚ ಬಾ, ಟಚ್ ಮಾಡಿ ಟಚ್ ಮಾಡಿ ಟಚ್ ಮಾಡಿ. ಅಯ್ಯೋ ಕ್ರೇಜಿ ಹೊಡೆದಲೆ ಲೇ, ನನಗೆ ತಿಕ್ಕ ಉರ್ದೋಯ್ತು ಕಣಲ್ಲ. ಯಾವನೋ ಕೂತ್ಕೋತಾನೆ ಈ ಥರ, ಈ ಥರನೂ ಎನಿಮಿಸ್ ಇರ್ತಾರೇನೋ ಲೇ.
ಕೇಳ್ತಿಯಲ್ಲ.
ನನ್ನೇ ಸಾಯಿಸ್ಬಿಟ್ರಲ್ಲ ಮಚ್ಚ.
ಅವರು ಕಾರಿಂದ ಇಳ್ದವ್ರು ಬರಲೇ ಇಲ್ಲ ಪಾಪ.
ಏ ಮಂಜು ಬ್ರೋ,
ಗಾಡಿಲಿ ಆತ್ಮಹತ್ಯೆ ಆಗೋಯ್ತು.
ಅವರು ಅಲ್ಲೆಲ್ಲ ಹೋಗಿ ರಿವೈವ್ ಎಲ್ಲ ಕೊಟ್ಟಿದ್ರು, ರೀಕಾಲ್ ಎಲ್ಲ ಮಾಡಿದ್ರು ಪಾಪ.
ಅಲ್ಲ ಮಂಜು ಬ್ರೋ ಪಾಪ. ಹೂ ಕಣೋ.
ಒಂದು ಸೆಕೆಂಡ್ ರಿಕಾಲ್ ಕೊಟ್ಟಿದ್ದೆ ನಿಮ್ಗೆ.
ಇಲ್ಲ ಬಿಡಿ, ಸಾಕಾಗ್ಬಿಡಿ.
UMP ನ್ಯಾಮಸ್ ಇಲ್ವೇನ್ರು?
ಲೇ ಎದುರುಗಡೆ ಬಂದ್ರು ಕಣೋ. ನನಗೇನ ನೇಡ್ ಹಾಕ್ಬಿಟ್ರೆ ನಾನು ಟೆನ್ಷನ್ ಆಗಿ ಹೋಗ್ತೀನಿ ತಡಿ.
ಯವ್ವ,
ಹೇಳಿದ್ದಷ್ಟೇ ಮಾರ.
ಎಲ್ಲಿದ್ದಾರ್ರಿ
ರೀ ನನ್ನ ಜೋಬಲ್ಲಿ
ಹೇಳ್ರಿ?
ಓಪಿ ಲೆಫ್ಟಲ್ಲಿ ಕಿಚ್ಚ.
ಬಾ ಬಾ ಮಚ್ಚ ಮಚ್ಚ,
ಎತ್ತದ ಬಿಡೋಕಿಲ್ಲ ನೀನು.
ಇಲ್ಲಿ ಎತ್ತಕ್ಕಾಗಲ್ಲ. ಲೆಫ್ಟಲ್ಲಿ ಇದ್ದೇನೆ ಕ್ಯಾಂಡಿ ಕ್ಯಾಂಡಿ.
ನನಗೆ ಬೇಕು ಈ ಕವರ್ ಬೇಕು. ಅಲ್ಲಿ ರಿವೈವ್ ಕೊಡಕ್ಕೆ ಹೋದ ಅವನು.
Watch out!
ಚಿಂದಿ ರೀ ಬನ್ರಿ ರೀ ಬನ್ರಿ ರೀ, ನೀವಾದ್ರೂ ಬನ್ರಿ, ಅವ್ನು ನೋಡ್ಕತಾನೆ
ಎಲ್ಲಿದ್ದೀರಿ ಎಲ್ಲಿದ್ದೀರಿ? ರೇ ನಿಮ್
ರೀ, ಬನ್ರಿ.
ಅಲ್ಲೇ ರೀ, ಅಲ್ಲೇ ರೀ, ಅಲ್ಲೇ ರೀ, ಅಲ್ಲೇ ರೀ.
ಅಲ್ಲೇ ರೀ ಹೋಗ್ಲಿ.
ನೀವು ಕವರ್ ಬರ್ತಾ ನೋಡಿ ಓಪನ್ ಅಲ್ಲಿ, ಕವರ್ ಕೊಡಿ ಮಚ್ಚ.
ನೇಡ ಹಾಕಿ ಇಲ್ಲಿಗೆ ಬೇಕಾರೆ.
ಪಟ್ಟ ಇಲ್ಲ ಬೇಕು. ನಾನು ನೇಡ್ ಪಿನ್ ಮಾಡ್ತೀನಿ ಅವ್ರಿಗೆ. ನಾನು ನೇಡ್ ಪಿನ್ ಮಾಡ್ತೀನಿ, ನೀವು ಪಟ್ಟ ಇಲ್ಲ.
ಲೇ ಲೇ ಇದು ಯಾವ್ದೋ ಈಲೇ ಆಗ್ತಾ ಇಲ್ಲ. ಅವ್ರ ತರ್ಪಟ್ಟೈತೆ ಮಚ್ಚ.
ಅದು ಹೊಡ್ದಾಕ್ದೆ ನಾನು.
ಮಚ್ಚ ಇಲ್ಲಿಂದ ಎಸ್ಕೇಪ್ ಆಗೋಣ ಬಾ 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 ಬಾ, ಕಾರ್ ತಗೋ, ಕಾರ್ ತಗೋ, ಬಾ ಬಾ ಹೋಣ.
ಟೈಮ್ ಇಲ್ವಾ ನನಗೆ?
ಟೈಮ್ ಇಲ್ಲ, ಬಾ ಬಾ.
ಬೆಸ್ಟ್ ಬೇಕು.
ಸ್ಮೋಕ್ ಹಾಕೊಳ್ಳಿ.
ಕಾರ್ ಇಲ್ಲ ಕಣಲ್ಲಿ, ಕಾರು ಇಲ್ಲ.
ಹೊಡೆದ್ರು ಯಪ್ಪ.
ಕಾರು
ಕಾರ್ ಇಲ್ವಾ?
ಬಾ ಲೆಫ್ಟಿಂದ ಹೋಗೋಣ.
ಟೆನ್ಷನ್ ಲೇ, ಈಗ ಹೆಂಗ ಹೋಗೋದು? ಗಾಡಿ ಇಲ್ವಾ
ಬಾ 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 ಬಾ, ಇಲ್ಲ ಲೆಫ್ಟಿಂದನೇ
ಲೆಫ್ಟಲ್ಲಿ ಹೋಗ್ಬೇಕು.
ಲೇ?
ಹೋಗ್ಬೇಕು ಬಾ.
ಎಲ್ಲೂ ಇಲ್ಲ, ಈಗ ಹಂಗೆ ಹೋಗ್ಬೇಕು.
ಬಾ ಲೆಫ್ಟಿಂದ ಹೋಗ್ಬೋದು.
ರೈಟ್ ಇಂದ, ಲೆಫ್ಟ್ ಅಲ್ಲ, ರೈಟ್
ರೈಟ್
ಲೆಫ್ಟ್ ಲೆಫ್ಟೇ
ಮೇಲೆ ಅವ್ರೆ.
ಕಣೋ,
ಲೆಫ್ಟೇ. ರೈಟ್ ಆಗಲ್ಲ ಬ್ರೋ, ರೈಟಲ್ಲಿ ಇದ್ದಾರೆ, ಲೆಫ್ಟಲ್ಲಿ ಹೋಗ್ಬೇಕು ನೀವು.
ಸ್ಟ್ರೈಟ್ ಹೋಗ್ಬೇಕು ಈಗ. ಇವ್ರಿಗೆ ಹೊಡೆದೇ ಹೋಗ್ಬೇಕು.
ಬಾ ಬಾ ನುಗ್ಗೋಣ ಬಾ.
ಬಾ ಹೊಡೇನ.
ಜಗ್ಗದು ಜಗ್ಗದು ಯಾರ್ಗು ಜಗ್ಗದು ಯಾರ್ಗದೋ ಯಾರ್ಗದೋ ಯಾರ್ಗದೋ.
ಲೇ ನೀನು ಕೂಗಾಡ್ಕೊಂಡೆ ಫುಡ್ ಸ್ಟೆಪ್ ಬತ್ತಲ್ಲ ಕಳ್ಳದ ನನ್ಕಿಲೆ.
ರೈಟಿಂದನೇ ಹೋಗ್ಬೋದು ಬಾ, ರೈಟಿಂದನೇ ಹೋಗ್ಬೋದು ಬಾ.
ಟೈಮೇ ಇಲ್ಲ, 0 ಸೆಕೆಂಡ್ಸ್ ಅಂತ.
ನಾ ಸತ್ತೆ.
ನಾನ ಮಣಿರ ಈ ಸೈಕಲ್ ಐತ್ ನೋಡು. ಯೋ ಸೈಕಲ್ ಇಲ್ವಾ ಈ ಮ್ಯಾಚೆ?
ಸೈಕಲ್ ಇಲ್ಲ,
ಏ ಮಚಾ ದೇವ್ರಣೆ ಆಗಲ್ಲ ಮಚ,
ಸ್ಮೋಕ್ ಎಲ್ಲ ಹಾಕ್ಬಿಟ್ಟವ್ರು ಇಲ್ಲೆಲ್ಲ.
ಮಚ ದೇವ್ರಣೆ ಆಗಲ್ಲ
ಕಿಚಕರೆಲ್ಲ ಮುಂದೆ ಇರ್ತಾರೆ.
ಮಾತಾಡ್ಬೇಡಿ,
ಮಚ. ನೀ ಬ್ರಿಡ್ಜ್ ಹತ್ರ ಬಂದ್ರೆ ಒಂದು ಕಾರ್ ಇದೆ,
ಬೇಗ ಬಾ, ಬೇಗ ಪಿಕ್ ಮಾಡು.
ನಾನು ಹೋಗ್ತೀನಿ, ನಾನು ಹೋಗ್ತಾ ಇದ್ದೀನಿ ಬಿಡು. ಪಿಕ್ ಮಾಡೋಕ್ಕೆಲ್ಲ ಆಗಲ್ಲ, ನಾನು ಡೈರೆಕ್ಟ್ ಝೋನಿಗೆ ಹೋಗ್ಬಿಡ್ತೀನಿ.
ನಾ ಸತ್ತೆ.
ಆನ್ ಸ್ಪಾಟ್ ಆದೆ ಮಚ್ಚ.
ಓಹೋ, ಎಷ್ಟು ಮಿಚ್ಚು ಕಿಚ್ಚ.
ಇಲ್ಲಿ ಅವರಲ್ಲೇ ನಾನು ಒಗ್ಗೆಯಲ್ಲೇ ಇತ್ತು.
ಅಲ್ಲಿ ಮುಂದೆ. ಇಲ್ಲ ರೈಟ್ಗೆ ಹೋಗಿ ಆಗುತ್ತೆ.
ಲೋಪರ್ ನನ್ನ ಮಗ, ಲೋಪರ್ ಹೊಡೆಬೇಡ ಹೊಡೆಬೇಡ, ಲೋಪರ್ ಹೊಡೆಬೇಡ
ಆಗಲ್ಲ ಆಗಲ್ಲ ಕಿಚ್ಚ, ಬೇಗ ಹೋಗಿ ಕಿಚ್ಚ.
ನಾ ಸತ್ತೆ. ನನ್ ಕಿಲ್ ತಗೊಳ್ಳಿ,
ಇಲ್ಲ.
ನನ್ ಕಿಲ್ ತಗೊಳ್ರಿ.
ಏಯ್
ಅವ್ರಿಗೆ
ಅಯ್ಯೋ.
ಅಮ್ಮನ್ ಸಾಮಾನ್ ಗೇಮ್ ಕಂಡ್ರ ಇದಲ್ಲ.
ಅಯ್ಯೋ ಅಯ್ಯೋ, ಕೋಪ ಬೇಡ.
ಟೆನ್ಷನ್ ಆಗ್ತಾ ಇದೆ ಬ್ರೋ ನನಗೆ ಇವತ್ತು. ಲೋ
ಎಮಲ ಹಿಡಿಸಿ ಹಾಕೊಳ್ಳಿ.
ಏನ್
ಫುಲ್ಲು ಕವರ್ ಅಲ್ಲಿ ಇದ್ದೀನಿ ಮಚ್ಚ. ಕಾರ್ ಇದ್ರೆ ಬಂದ್ಬಿಡು ಮಚ್ಚ, ಕ್ಲೀನಾಗಿ ಫುಲ್ ಕವರ್ ಅಲ್ಲಿ ಇದ್ದೀನೋ. SHIELD ಎಲ್ಲ ಐತೆ. ಒಬ್ಬ ಒಬ್ಬ ಓಪನ್ ಅಲ್ಲಿ ಬರ್ತಾನೆ ಮಚ್ಚ. ಸೀದಾ ಬಾ ಮಚ್ಚ ನನ್ನ ಹತ್ರ.
ಮಚ, ನೀನ್ ಓಪನ್.
ಭರವಸೆ ಬೆಳಕು ನಿನ್ನಲ್ಲಿ ಹುಡುಕ್ತಾ ಇದ್ದೀನಿ ಮಚ್ಚ. ಇನ್ನ ಟೈಮ್ ಐತೆ, ಬೇಗ ಬಾರೋ ಲೇ. ಕಾರಲ್ಲಿ ಬರ್ಬೇಕು ತಾನೆ ಲೇ, ಕಾರಲ್ಲಿ
ನಾಕಾಗಿದೆ.
ಆಗಲ್ಲ ಬಿಡಿ,
ಬರ್ಬೇಕು ತಾನೆ ಶಿಸ್ತಾಗಿ. What the fuck boys,
ಇರ್ಲಿ ಬಿಡಿ. ಕೂಲ್ ಕೂಲ್.
ಯಾವ ಟೈಮಲ್ಲಿ SHIELD ಬಂತ್ರು ಅದು ಲೇ. ಟೆನ್ಷನ್ ಆಗೋ ತರ ಮ್ಯಾಚ್ ಗುರು ಇದು. ಅದು ಒಂದು ಸೆಕೆಂಡ್ ಬೇಗ ಬಿದ್ದಿದ್ರೆ ಮಸ್ತ್ ಇರೋದು. ಒಂದೇ second. Come on boys, 350 people watching ಅಂತೆಲ್ಲ ಬೇಗ ಲೈಕ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ದಲ್ಲ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಎಷ್ಟು ಕಿಲ್ ಆಗೋದು ಹೇಳ್ರಿ, 20 ಕಿಲ್ ಸಿಗಂಡಿಂದ ಆಗೋದು. ಮಸ್ತ್ ಮ್ಯಾಚ್ ಇತ್ತು. ಪಕ್ಕಡ ಛೆ, it's okay.